ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಡಿವಾಳ ಮಾಚಯ್ಯನವರ ಜಯಂತಿಯ ಶುಭಾಶಯಗಳು. ಈತರ ಜನ್ಮಸ್ಥಳ ವಿಜಯಪುರ ಜಿಲ್ಲೆಯ ಹಿಪ್ಪರಗಿ. ಇದು ಬಸವನ ಬಾಗೇವಾಡಿಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ಗಳ ಅಂತರದಲ್ಲಿದೆ. ಈತರ ತಂದೆ ಹೆಸರು ಪರ್ವತಯ್ಯ. ಮಾಚಯ್ಯರ ದೀಕ್ಷಾಗುರು ಮಲ್ಲಿಕಾರ್ಜುನ. ಹೀಗಾಗಿ ಮನೆ ಕೆಲಸ, ಬಟ್ಟೆ ಒಗೆಯುವುದಾದರೂ ದಿನಗೆಲಸ ಶಿವಭಕ್ತ ಆಗಿತ್ತು. ಬಸವಣ್ಣನವರ ಕೀರ್ತಿ ಕೇಳಿ ಆ ಹೊಸ ಧರ್ಮಕ್ಕೆ ಆಕರ್ಷಣೆಗೊಂಡು ಕಲ್ಯಾಣಕ್ಕೆ ಹೋದವರಲ್ಲಿ ಮೊದಲಿ ಮೊದಲಿಗನೀತರು. ಮೊದಲೇ ಎಲ್ಲರಿಗಿಂತ ಫಸ್ಟ್ ಹೋದವರು ಇವರಂತ. ಮಾಚಯ್ಯ ಕಲ್ಯಾಣದಲ್ಲಿ ಕಾಯಕವನ್ನಾಗಿಸಿಕೊಂಡಿದ್ದು ಬಟ್ಟೆ ಮಡಿ ಮಾಡುವುದನ್ನು, ಅದು ಶಿವಶರಣರ ಬಟ್ಟೆಗಳನ್ನು ಮಾತ್ರ. ಈತರು ಕಾರ್ಯತತ್ಪರತೆ, ನ್ಯಾಯ ನಿಷ್ಠುರತೆ, ಲಿಂಗ ಜಂಗಮ ನಿಷ್ಠೆ ಕಂಡು ಮಾಚಯ್ಯನವರು ತಮ್ಮ ಆಪ್ತ ವಲಯದಲ್ಲಿ ಮಾಚಯ್ಯನವರನ್ನು ತಮ್ಮ ಆಪ್ತ ವಲಯದಲ್ಲಿ ಸೇರಿಸಿಕೊಂಡು ಬಲಗೈ ಭಂಟನನ್ನಾಗಿ ಮಾಡಿಕೊಂಡವರು ಬಸವಣ್ಣನವರು. ಅಣ್ಣನವರಿಗೆ ಸರ್ವಸ್ವವನ್ನು ಅರ್ಪಿಸಿ ಮಹಾಮಹಿಮನೀತ ಬಸವಣ್ಣನವರೇ ಪ್ರಾಣವನ್ನಾಗಿಸಿಕೊಂಡಾತ ಮಾತಿ ಮಾಚಯ್ಯ ತಂದೆಯವರು. ಉಪಲಬ್ಧವಿರುವವು ಐದುನೂರ ಮೂರುನೂರ ಐವತ್ತ್ಮೂರು ವಚನಗಳು. ಅವುಗಳಲ್ಲಿ ಹೆಚ್ಚಿನವು ಅಣ್ಣನವರ ಸ್ತುತಿಪರವಾದವುಗಳೇ ಇದೆ. ಅದರಲ್ಲಿ ಒಂದು ವಚನ ನಾನು ಹೇಳ್ತೀನಿ. ಲಿಂಗವೇ ಲಿಂಗವಾಗಿ, ಲಿಂಗವೇ ಪ್ರಾಣವಾಗಿ, ಜಂಗಮವೇ ಸಂಗವಾಗಿ, ಸಂಗವೇ ಸುಸಂಗವಾಗಿ, ಪ್ರಾಣವೇ ಪ್ರಸಾದವಾಗಿ, ಪ್ರಸಾದವೇ ಪ್ರಾಣವಾಗಿ, ಇಂತಿ ತ್ರಿವಿಧದಲ್ಲಿ ಸಂಪನ್ನನಾದ ಸಮತಾ ಪ್ರಸಾದಿ, ಸನ್ನಹಿತ ಪ್ರಸಾದಿ, ಸಮಾಧಾನ ಪ್ರಸಾದಿ ಕಲಿದೇವ ಕಲಿದೇವಯ್ಯ ಚನ್ನ ಬಸವಣ್ಣನ ಪ್ರಸಾದವ ಕಂಡು ನಾನು ಬದುಕಿದ್ದೇನೆ ಕಾಣ ಪ್ರಭುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಎಲ್ಲರೂ ಆಚರಿಸಿರಿ. ಮಡಿವಾಳ ಮಾಚಿ ತಂದೆಯವರ ಮಾಚಯ್ಯನವರ ಜಯಂತಿಯ ಶುಭಾಶಯಗಳು ಇನ್ನೊಮ್ಮೆ ಎಲ್ಲರಿಗೂ ಕೋರಿ ಶರಣು ಶರಣಾರ್ಥಿಗಳು.